ನಮಸ್ಕಾರ. ಈ ಸತ್ಸಂಗಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಮೊದಲಿಗೆ ನಾವು ಶ್ರದ್ಧಾಪೂರ್ವಕವಾಗಿ ಪ್ರಭು ಶ್ರೀರಾಮಚಂದ್ರನ ಸ್ಮರಣೆ ಮಾಡೋಣ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ.
ಬುಧಕೌಶಿಕ ಋಷಿಗಳು ರಚಿಸಿದ ಶ್ರೀರಾಮರಕ್ಷಾ ಸ್ತೋತ್ರದ ಈ ಪ್ರಸಿದ್ಧ ಶ್ಲೋಕದ ಅರ್ಥವೆಂದರೆ, ಯಾರಿಗೆ ರಾಮ, ರಾಮಭದ್ರ, ರಾಮಚಂದ್ರ, ವೇದ ಅಂದರೆ ಸೃಷ್ಟಿಕರ್ತ, ರಘುನಾಥ, ನಾಥ ಇತ್ಯಾದಿ ಹೆಸರುಗಳು ಇವೆಯೋ ಅಂತಹ ಸೀತಾಪತಿ ರಾಮನಿಗೆ ನಮಸ್ಕಾರಗಳು. ಪ್ರಭು ಶ್ರೀರಾಮಚಂದ್ರನು ಹಿಂದೂಗಳಿಗೆ ಆದರ್ಶನಾಗಿದ್ದಾನೆ. ಈ ಸತ್ಸಂಗದಲ್ಲಿ ನಾವು ಶ್ರೀರಾಮನ ಸ್ತುತಿ ಮಾಡುವ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣದಿಂದಾಗುವ ಅಧ್ಯಾತ್ಮಶಾಸ್ತ್ರೀಯ ಪರಿಣಾಮಗಳ ಬಗ್ಗೆ ವಿಶೇಷ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಮಾಹಿತಿಯನ್ನು ಪಡೆದುಕೊಳ್ಳುವ ಮೊದಲು ನೋಡೋಣ ಶ್ರೀರಾಮರಕ್ಷಾ ಸ್ತೋತ್ರದ ಇತಿಹಾಸ. ಶ್ರೀರಾಮರಕ್ಷಾ ಸ್ತೋತ್ರದ ರಚನಾಕಾರ ಬುಧಕೌಶಿಕ ಋಷಿಗಳಿಗೆ ಒಂದು ರಾತ್ರಿ ಕನಸು ಬಿದ್ದಿತು. ಆ ಕನಸಿನಲ್ಲಿ ಭಗವಾನ್ ಶಂಕರನು ಅವರಿಗೆ ಈ ಸ್ತೋತ್ರವನ್ನು ಹೇಳಿದನು. ಮರುದಿನ ಬೆಳಗ್ಗೆ ಬುಧಕೌಶಿಕ ಋಷಿಗಳು ಅದನ್ನು ಬರೆದರು. ಈ ಘಟನೆಯಿಂದ ಒಟ್ಟು ಮೂವತ್ತೆಂಟು ಶ್ಲೋಕಗಳಿರುವ ಈ ಸ್ತೋತ್ರದ ರಚನಾಕಾರ ಪ್ರತ್ಯಕ್ಷದಲ್ಲಿ ಭಗವಂತನೇ ಆಗಿದ್ದಾನೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಸ್ತೋತ್ರದ ಪಠನವನ್ನು ಪ್ರಾಚೀನ ಕಾಲದಿಂದಲೂ ಮಾಡಲಾಗುತ್ತಿದೆ. ಈಗ ನೋಡೋಣ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಹೇಗೆ ಮಾಡಬೇಕು ಎಂಬುದರ ಬಗ್ಗೆ. ಈ ಸ್ತೋತ್ರದ ಪಠಣವನ್ನು ಯಾವುದೇ ಸಮಯದಲ್ಲಿ ಮಾಡಬಹುದು. ಪಠಣ ಮಾಡುವವರು ಕೈಕಾಲು ಮತ್ತು ಮುಖ ತೊಳೆದುಕೊಂಡು ಸಾಧ್ಯವಿದ್ದಲ್ಲಿ ಶುಚಿಯಾದ ವಸ್ತ್ರಗಳನ್ನು ಧರಿಸಬೇಕು.
ದೇವರ ಕೋಣೆಯ ಎದುರು ಅಥವಾ ಸಾಧ್ಯವಿದ್ದಲ್ಲಿ ದೇವಸ್ಥಾನದಲ್ಲಿ, ಇದು ಸಾಧ್ಯವಾಗದಿದ್ದರೆ ಸ್ವಚ್ಛಗೊಳಿಸಿದ ನೆಲದ ಮೇಲೆ ಒಂದು ಆಸನದ ಮೇಲೆ ಕಾಲು ಮಡಚಿ ಕುಳಿತುಕೊಳ್ಳಬೇಕು. ಯಾರಿಗೆ ಕಾಲು ಮಡಚಲು ಆಗುವುದಿಲ್ಲವೋ ಅವರು ಕುರ್ಚಿಯ ಮೇಲೆ ಕುಳಿತುಕೊಳ್ಳಬೇಕು. ಈಗ ನೋಡೋಣ ರಾಮನವರಾತ್ರಿಯ ಸಮಯದಲ್ಲಿ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವ ಬಗ್ಗೆ. ಚೈತ್ರಶುಕ್ಲ ಪ್ರತಿಪದೆ ಅಂದರೆ ಯುಗಾದಿಯಿಂದ ಚೈತ್ರಶುಕ್ಲ ಪಕ್ಷ ನವಮಿ ಅಂದರೆ ರಾಮನವಮಿಯವರೆಗಿನ ಕಾಲವು ರಾಮನವರಾತ್ರವಾಗಿರುತ್ತದೆ. ಈ ದಿನಗಳಲ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಸ್ತೋತ್ರದ ಪಠಣ ಮಾಡಬೇಕು. ಪ್ರತಿಯೊಂದು ಮುಹೂರ್ತವು ನಲವತ್ತೆಂಟು ನಿಮಿಷಗಳದ್ದಾಗಿರುತ್ತದೆ. ಸೂರ್ಯೋದಯದ ಮೊದಲಿನ ಎರಡು ಮುಹೂರ್ತಗಳ ಪೈಕಿ ಮೊದಲ ಮುಹೂರ್ತವೆಂದರೆ ಬ್ರಾಹ್ಮಿ ಮುಹೂರ್ತ. ಸಂಕ್ಷಿಪ್ತವಾಗಿ ಬ್ರಾಹ್ಮಿ ಮುಹೂರ್ತವೆಂದರೆ ಸೂರ್ಯೋದಯದ ಮೊದಲಿನ ಒಂದು ಗಂಟೆ ಮೂವತ್ತಾರು ನಿಮಿಷಗಳಿಂದ ಸೂರ್ಯೋದಯದ ಮೊದಲಿನ ನಲವತ್ತೆಂಟು ನಿಮಿಷಗಳ ಮೊದಲಿನ ಕಾಲಾವಧಿ, ಅಂದರೆ ನಲವತ್ತೆಂಟು ನಿಮಿಷಗಳ ಕಾಲಾವಧಿ. ಸ್ನಾನ ಇತ್ಯಾದಿ ಕೃತಿಗಳನ್ನು ಮುಗಿಸಿಕೊಂಡು ಪ್ರತಿದಿನ ಹನ್ನೊಂದು ಬಾರಿ ಮತ್ತು ಇದು ಸಾಧ್ಯವಾಗದಿದ್ದರೆ ಕಡಿಮೆ ಪಕ್ಷ ಏಳು ಬಾರಿ ಇದರ ಪಠಣ ಮಾಡಬೇಕು. ಈಗ ನೋಡೋಣ ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯವು ಮಾಡಿದ ಶ್ರೀರಾಮರಕ್ಷಾ ಸ್ತೋತ್ರದ ಬಗೆಗಿನ ಸಂಶೋಧನೆ. ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯದ ಕೆಲವು ಸಾಧಕರಿಗೆ ಪಂಚಜ್ಞಾನೇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯ ಆಚೆಗಿನ ಸೂಕ್ಷ್ಮ ಸ್ತರದಲ್ಲಿನ ವಿಷಯಗಳ ಜ್ಞಾನ ಸಿಗುತ್ತದೆ. ವಿಶಿಷ್ಟ ಕೃತಿ ಅಥವಾ ವಸ್ತುಗಳ ಬಗ್ಗೆ ಈ ರೀತಿಯಲ್ಲಿ ದೊರಕಿದ ಸೂಕ್ಷ್ಮ ಸ್ತರದಲ್ಲಿನ ವಿಷಯಗಳನ್ನು ಚಿತ್ರರೂಪದಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ. ಈಗ ನಾವು ಇಂತಹದ್ದೇ ಒಂದು ಚಿತ್ರದ ಮಾಧ್ಯಮದಿಂದ ನೋಡೋಣ. ಶ್ರೀರಾಮರಕ್ಷಾ ಸ್ತೋತ್ರದ ಭಾವಪೂರ್ಣ ಪಠಣ ಮಾಡಿದ ನಂತರ ಆಗುವ ಸೂಕ್ಷ್ಮ ಸ್ತರದ ಪರಿಣಾಮಗಳು. ಈ ಚಿತ್ರವನ್ನು ಕುಮಾರಿ ಪ್ರಿಯಾಂಕಾ ಲೋಟ್ಲಿಕರ್, ಸಂಶೋಧನಾ ಸಮನ್ವಯಕರು, ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯ ಇವರು ಚಿತ್ರಿಸಿದ್ದಾರೆ. ರಾಮತತ್ವದ ಪ್ರವಾಹವು ವ್ಯಕ್ತಿಯ ಅನಾಹತ ಚಕ್ರದ ಸ್ಥಳದಲ್ಲಿ ಆಕರ್ಷಿತವಾಗುತ್ತದೆ. ರಾಮತತ್ವದ ವಲಯವು ಅನಾಹತ ಚಕ್ರದ ಸ್ಥಳದಲ್ಲಿ ನಿರ್ಮಾಣವಾಗುತ್ತದೆ ಮತ್ತು ಅದರಿಂದ ಅನೇಕ ವಲಯಗಳು ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ.
ರಾಮತತ್ವದ ಕಣಗಳು ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ. ಆನಂದದ ವಲಯವು ಅನಾಹತ ಚಕ್ರದ ಸ್ಥಳದಲ್ಲಿ ನಿರ್ಮಾಣವಾಗಿ ಅದು ಕಾರ್ಯನಿರತವಾಗಿ ತಿರುಗುತ್ತದೆ. ಆನಂದದ ಲಹರಿಗಳು ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ. ಚೈತನ್ಯದ ವಲಯವು ಅನಾಹತ ಚಕ್ರದ ಸ್ಥಳದಲ್ಲಿ ನಿರ್ಮಾಣವಾಗುತ್ತದೆ ಮತ್ತು ಅದರಿಂದ ಚೈತನ್ಯದ ಅನೇಕ ವಲಯಗಳು ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ. ವ್ಯಕ್ತಿಯ ದೇಹದ ಮೇಲಿನ ತೊಂದರೆದಾಯಕ ಶಕ್ತಿಯ ಆವರಣವು ದೂರವಾಗುತ್ತದೆ. ಈ ಚಿತ್ರದಿಂದ ತಮಗೆ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವ ಮಹತ್ವವು ಸ್ಪಷ್ಟವಾಗಿರಬಹುದು. ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವುದರಿಂದ ಆಗುವ ಲಾಭಗಳು ಬುದ್ಧಿಪ್ರಾಮಾಣ್ಯವಾದಿಗಳಿಗೆ ಸ್ಪಷ್ಟವಾಗಬೇಕೆಂಬ ಉದ್ದೇಶದಿಂದ ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯದ ವತಿಯಿಂದ ಒಂದು ವೈಜ್ಞಾನಿಕ ಪ್ರಯೋಗವನ್ನು ಮಾಡಲಾಯಿತು. ಇದನ್ನು ವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳಲು ನೋಡೋಣ. ಶ್ರೀರಾಮರಕ್ಷಾ ಸ್ತೋತ್ರದ ಪಠಣದಿಂದಾಗುವ ಪರಿಣಾಮಗಳ ವೈಜ್ಞಾನಿಕ ಸಂಶೋಧನೆ. ದಿನಾಂಕ ಇಪ್ಪತ್ತೆಂಟು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಂದು ಶ್ರೀರಾಮರಕ್ಷಾ ಸ್ತೋತ್ರದ ಪಠಣದಿಂದಾಗುವ ಪರಿಣಾಮಗಳನ್ನು ಪರೀಕ್ಷಿಸಲು ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯವು ಯೂನಿವರ್ಸಲ್ ಆರಾ ಸ್ಕ್ಯಾನರ್ನಿಂದ ಪರಿಶೀಲನೆಯನ್ನು ಮಾಡಿತು. ಈ ಉಪಕರಣದ ಸಹಾಯದಿಂದ ಪ್ರಯೋಗದಲ್ಲಿನ ಘಟಕಗಳ ಊರ್ಜೆ ಮತ್ತು ಅವುಗಳ ಒಟ್ಟು ಪ್ರಭಾವಲಯದ ಅಳತೆ ಮಾಡಲಾಗುತ್ತದೆ. ಈ ಪ್ರಯೋಗದಲ್ಲಿ ಸಹಭಾಗಿಯಾದ ಘಟಕಗಳೆಂದರೆ ಒಂದು ತೀವ್ರ ಆಧ್ಯಾತ್ಮಿಕ ತೊಂದರೆಯಿರುವ ಸಾಧಕಿ ಮತ್ತು ಎರಡು ಆಧ್ಯಾತ್ಮಿಕ ತೊಂದರೆಯಿಲ್ಲದ ಸಾಧಕ. ಆಧ್ಯಾತ್ಮಿಕ ತೊಂದರೆ ಅಂದರೆ ವ್ಯಕ್ತಿಯಲ್ಲಿ ನಕಾರಾತ್ಮಕ ಸ್ಪಂದನಗಳು ಇರುವುದು. ಆಧ್ಯಾತ್ಮಿಕ ತೊಂದರೆಯು ಪ್ರಾರಬ್ಧ, ಅತೃಪ್ತ ಪೂರ್ವಜರಿಂದ ಆಗುವ ತೊಂದರೆ ಇತ್ಯಾದಿ ಆಧ್ಯಾತ್ಮಿಕ ಸ್ತರದ ಕಾರಣಗಳಿಂದ ಆಗುತ್ತದೆ. ಸಂತರು ಮತ್ತು ಸೂಕ್ಷ್ಮ ಸ್ಪಂದನಗಳನ್ನು ಅರಿತುಕೊಳ್ಳುವ ಸಾಧಕರು ಆಧ್ಯಾತ್ಮಿಕ ತೊಂದರೆಯ ಪರಿಶೀಲನೆ ಮಾಡಬಹುದು. ಪ್ರಯೋಗದಲ್ಲಿ ಸಹಭಾಗಿಯಾದ ಇಬ್ಬರೂ ಸಾಧಕರು ಶ್ರೀರಾಮರಕ್ಷಾ ಸ್ತೋತ್ರವನ್ನು ಸ್ವತಂತ್ರವಾಗಿ ಪಠಿಸಿದರು. ಈಗ ನೋಡೋಣ ಪ್ರಯೋಗದಿಂದ ಪ್ರಾಪ್ತವಾದ ನಿರೀಕ್ಷಣೆ.
ಇದರಲ್ಲಿ ಮೊದಲ ಅಂಶವೆಂದರೆ ಒಂದು ನಕಾರಾತ್ಮಕ ಊರ್ಜೆಯ ಪ್ರಭಾವಲಯ. ಇಲ್ಲಿ ಗಮನದಲ್ಲಿಡಬೇಕಾದ ಅಂಶವೆಂದರೆ ಯಾವುದೇ ವ್ಯಕ್ತಿಯಲ್ಲಿ ನಕಾರಾತ್ಮಕ ಊರ್ಜೆ ಇರಬಹುದು. ತೀವ್ರ ಆಧ್ಯಾತ್ಮಿಕ ತೊಂದರೆಯಿರುವ ಸಾಧಕಿಯಲ್ಲಿ ಇನ್ಫ್ರಾರೆಡ್ ನಕಾರಾತ್ಮಕ ಊರ್ಜೆಯ ಪ್ರಭಾವಲಯವು ಪಠಣದ ಮೊದಲು ಒಂದು ಮೀಟರ್ ಮೂವತ್ತ್ನಾಲ್ಕು ಸೆಂಟಿಮೀಟರ್ ಇತ್ತು. ಪಠಣದ ನಂತರ ಅದು ಶೂನ್ಯವಾಯಿತು, ಅಂದರೆ ಒಂದು ಮೀಟರ್ ಮೂವತ್ತ್ನಾಲ್ಕು ಸೆಂಟಿಮೀಟರ್ ಕಡಿಮೆಯಾಯಿತು. ಆಧ್ಯಾತ್ಮಿಕ ತೊಂದರೆಯಿಲ್ಲದ ಸಾಧಕನಲ್ಲಿ ಇನ್ಫ್ರಾರೆಡ್ ನಕಾರಾತ್ಮಕ ಊರ್ಜೆಯೂ ಇರಲಿಲ್ಲ. ತೀವ್ರ ಆಧ್ಯಾತ್ಮಿಕ ತೊಂದರೆಯಿರುವ ಸಾಧಕಿಯಲ್ಲಿ ಅಲ್ಟ್ರಾವೈಲೆಟ್ ನಕಾರಾತ್ಮಕ ಊರ್ಜೆಯ ಪ್ರಭಾವಲಯವು ಪಠಣದ ಮೊದಲು ತೊಂಬತ್ತು ಸೆಂಟಿಮೀಟರ್ ಇತ್ತು. ಪಠಣದ ನಂತರ ಅದು ಶೂನ್ಯವಾಯಿತು, ಅಂದರೆ ತೊಂಬತ್ತು ಸೆಂಟಿಮೀಟರ್ ಕಡಿಮೆಯಾಯಿತು. ಆಧ್ಯಾತ್ಮಿಕ ತೊಂದರೆ ಇಲ್ಲದ ಸಾಧಕನಲ್ಲಿ ಅಲ್ಟ್ರಾವೈಲೆಟ್ ನಕಾರಾತ್ಮಕ ಊರ್ಜೆ ಇರಲಿಲ್ಲ. ಈಗ ನೋಡೋಣ ಎರಡನೇ ಅಂಶ, ಸಕಾರಾತ್ಮಕ ಊರ್ಜೆಯ ಪ್ರಭಾವಲಯ. ಇಲ್ಲಿ ಗಮನದಲ್ಲಿಡಬೇಕಾದ ಅಂಶವೆಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸಕಾರಾತ್ಮಕ ಊರ್ಜೆ ಇರುವುದಿಲ್ಲ. ತೀವ್ರ ಆಧ್ಯಾತ್ಮಿಕ ತೊಂದರೆಯಿರುವ ಸಾಧಕಿಯಲ್ಲಿ ಪಠಣದ ಮೊದಲು ಸಕಾರಾತ್ಮಕ ಊರ್ಜೆ ಕಂಡುಬರಲಿಲ್ಲ. ಪಠಣದ ನಂತರ ಅವಳ ಸಕಾರಾತ್ಮಕ ಊರ್ಜೆಯ ಪ್ರಭಾವಲಯ ಒಂದು ಮೀಟರ್ ಅರವತ್ತೊಂದು ಸೆಂಟಿಮೀಟರ್ ಆಯಿತು, ಅಂದರೆ ಒಂದು ಮೀಟರ್ ಅರವತ್ತೊಂದು ಸೆಂಟಿಮೀಟರ್ ಹೆಚ್ಚಾಯಿತು. ಆಧ್ಯಾತ್ಮಿಕ ತೊಂದರೆಯಿಲ್ಲದ ಸಾಧಕನಲ್ಲಿ ಪಠಣದ ಮೊದಲು ಸಕಾರಾತ್ಮಕ ಊರ್ಜೆಯ ಪ್ರಭಾವಲಯವು ಒಂದು ಮೀಟರ್ ಐವತ್ನಾಲ್ಕು ಸೆಂಟಿಮೀಟರ್ ಇತ್ತು. ಪಠಣದ ನಂತರ ಅದು ಮೂರು ಮೀಟರ್ ನಲವತ್ತು ಸೆಂಟಿಮೀಟರ್ ಆಯಿತು, ಅಂದರೆ ಒಂದು ಮೀಟರ್ ಎಂಬತ್ತಾರು ಸೆಂಟಿಮೀಟರ್ ಹೆಚ್ಚಾಯಿತು. ಈಗ ನೋಡೋಣ ಮೂರನೇ ಅಂಶ, ಒಟ್ಟು ಪ್ರಭಾವಲಯ. ಇಲ್ಲಿ ಗಮನದಲ್ಲಿಡಬೇಕಾದ ಅಂಶವೆಂದರೆ ಸಾಮಾನ್ಯ ವ್ಯಕ್ತಿಯ ಒಟ್ಟು ಪ್ರಭಾವಲಯವು ಸಾಧಾರಣ ಒಂದು ಮೀಟರ್ನಷ್ಟು ಇರುತ್ತದೆ. ತೀವ್ರ ಆಧ್ಯಾತ್ಮಿಕ ತೊಂದರೆಯಿರುವ ಸಾಧಕಿಯ ಒಟ್ಟು ಪ್ರಭಾವಲಯವು ಪಠಣದ ಮೊದಲು ಎರಡು ಮೀಟರ್ ನಲವತ್ತೊಂದು ಸೆಂಟಿಮೀಟರ್ ಇತ್ತು.
ಪಠಣದ ನಂತರ ಅದು ಎರಡು ಮೀಟರ್ ಐವತ್ತೆಂಟು ಸೆಂಟಿಮೀಟರ್ ಆಯಿತು, ಅಂದರೆ ಹದಿನೇಳು ಸೆಂಟಿಮೀಟರ್ ಹೆಚ್ಚಾಯಿತು. ಆಧ್ಯಾತ್ಮಿಕ ತೊಂದರೆ ಇಲ್ಲದ ಸಾಧಕನ ಒಟ್ಟು ಪ್ರಭಾವಲಯವು ಪಠಣದ ಮೊದಲು ಎರಡು ಮೀಟರ್ ಅರವತ್ತೊಂದು ಸೆಂಟಿಮೀಟರ್ ಇತ್ತು. ಪಠಣದ ನಂತರ ಅದು ನಾಲ್ಕು ಮೀಟರ್ ಹನ್ನೊಂದು ಸೆಂಟಿಮೀಟರ್ ಆಯಿತು, ಅಂದರೆ ಒಂದು ಮೀಟರ್ ಐವತ್ತು ಸೆಂಟಿಮೀಟರ್ ಹೆಚ್ಚಾಯಿತು. ಈಗ ನೋಡೋಣ ಪ್ರಯೋಗದ ನಿರೀಕ್ಷಣೆಯಿಂದ ಪ್ರಾಪ್ತವಾದ ನಿಷ್ಕರ್ಷ. ಒಂದು, ತೀವ್ರ ಆಧ್ಯಾತ್ಮಿಕ ತೊಂದರೆ ಇರುವ ಸಾಧಕಿಯಲ್ಲಿನ ನಕಾರಾತ್ಮಕ ಊರ್ಜೆಯು ದೂರವಾಯಿತು. ಎರಡು, ತೀವ್ರ ಆಧ್ಯಾತ್ಮಿಕ ತೊಂದರೆ ಇರುವ ಸಾಧಕಿಯಲ್ಲಿ ಸಕಾರಾತ್ಮಕ ಊರ್ಜೆ ನಿರ್ಮಾಣವಾಯಿತು. ಮೂರು, ಆಧ್ಯಾತ್ಮಿಕ ತೊಂದರೆಯಿಲ್ಲದ ಸಾಧಕನ ಸಕಾರಾತ್ಮಕ ಊರ್ಜೆಯು ಹೆಚ್ಚಾಯಿತು. ಈ ಎಲ್ಲ ಪರಿಣಾಮಗಳು ಶ್ರೀರಾಮರಕ್ಷಾ ಸ್ತೋತ್ರದಲ್ಲಿನ ಸಕಾರಾತ್ಮಕ ಊರ್ಜೆಯಿಂದಾಗಿ ಆದವು. ಶ್ರೀರಾಮರಕ್ಷಾ ಸ್ತೋತ್ರವನ್ನು ಕೇವಲ ಒಂದು ಬಾರಿ ಪಠಿಸಿದಾಗ ಈ ಎಲ್ಲ ಪರಿಣಾಮಗಳು ಕಂಡುಬಂದವು. ಇದರಿಂದ ದಿನದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಮತ್ತು ಅನೇಕ ದಿನಗಳವರೆಗೆ ಈ ಸ್ತೋತ್ರದ ಪಠಣ ಮಾಡುವುದರಿಂದ ಹೆಚ್ಚು ಲಾಭವಾಗುತ್ತದೆ ಎಂದು ಸ್ಪಷ್ಟವಾಗುತ್ತದೆ. ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯದ ವತಿಯಿಂದ ಮಾಡಲಾಗುವ ಈ ರೀತಿಯ ವೈಜ್ಞಾನಿಕ ಸಂಶೋಧನೆಗಳ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು ಅಥವಾ ಈ ಕಾರ್ಯದಲ್ಲಿ ಸಹಭಾಗಿಯಾಗಲು ನಮ್ಮ ಸಂಪರ್ಕ email M A V dot R E S E A R C H two zero one four at the rate Gmail dot com. ಈ ಸಂಶೋಧನೆಯಿಂದ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣದಿಂದ ಆಧ್ಯಾತ್ಮಿಕ ಸ್ತರದಲ್ಲಿ ನಿರ್ಮಾಣವಾಗುವ ಶಕ್ತಿಯ ಬಗ್ಗೆ ನಮಗೆ ಮಾಹಿತಿ ದೊರಕಿತು. ಈಗ ನೋಡೋಣ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣದಿಂದ ಆಧ್ಯಾತ್ಮಿಕ ಸ್ತರದಲ್ಲಿ ಶಕ್ತಿ ನಿರ್ಮಾಣವಾಗುವ ಕಾರಣ. ಶ್ರೀರಾಮರಕ್ಷಾ ಸ್ತೋತ್ರವು ಮಂತ್ರವೇ ಆಗಿದೆ. ಮಂತ್ರವೆಂದರೆ ಒಂದು ನಾದ, ಅಂದರೆ ಧ್ವನಿ, ಒಂದು ಅಕ್ಷರ, ಒಂದು ಶಬ್ದ ಅಥವಾ ಶಬ್ದಗಳ ಸಮೂಹ. ಯಾವಾಗ ನಿರ್ದಿಷ್ಟ ಲಯದಲ್ಲಿ ಮತ್ತು ರಾಗದಲ್ಲಿ ಮಂತ್ರವನ್ನು ಜಪಿಸಲಾಗುತ್ತದೋ ಆಗ ಆ ಜಪದಿಂದ ಆಧ್ಯಾತ್ಮಿಕ ಸ್ತರದಲ್ಲಿ ವಿಶಿಷ್ಟ ಶಕ್ತಿ ನಿರ್ಮಾಣವಾಗುತ್ತದೆ. ಶ್ರೀರಾಮರಕ್ಷಾ ಸ್ತೋತ್ರದಲ್ಲಿ ಪ್ರಭು ಶ್ರೀರಾಮನ ಸ್ತುತಿ ಮಾಡಲಾಗಿದೆ. ಸಂಸ್ಕೃತದಲ್ಲಿ ಸ್ತೋತ್ರ ಎಂಬ ಶಬ್ದದ ವ್ಯಾಖ್ಯೆ ಹೀಗಿದೆ.
ಸ್ತೂಯತೆ ಅನೇನ ಇತಿ ಅಂದರೆ ಯಾವ ಯೋಗದಿಂದ ಭಗವಂತನ ಸ್ತುತಿ ಮಾಡಲಾಗುತ್ತದೋ ಅದು ಸ್ತೋತ್ರ. ಯಾವುದೇ ಸ್ತೋತ್ರದಲ್ಲಿ ಭಗವಂತನ ಸ್ತುತಿಯೊಂದಿಗೆ ಸ್ತೋತ್ರ ಪಠಣ ಮಾಡುವವರ ಸುತ್ತಲೂ ಕವಚ ಅಂದರೆ ಸೂಕ್ಷ್ಮ ಸಂರಕ್ಷಣಾ ಆವರಣ ನಿರ್ಮಾಣ ಮಾಡುವ ಶಕ್ತಿಯೂ ಇರುತ್ತದೆ. ಈಗ ನೋಡೋಣ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವುದರಿಂದ ಆಗುವ ಲಾಭಗಳು. ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವವರು ದೀರ್ಘಾಯುಷ್ಯಿ, ಸುಖಿ, ವಿಜಯಿ ಮತ್ತು ವಿನಯ ಸಂಪನ್ನರಾಗುತ್ತಾರೆ. ಅನಿಷ್ಟ ಶಕ್ತಿಗಳಿಂದ ಅವರ ರಕ್ಷಣೆಯಾಗುತ್ತದೆ. ಅವರಿಗೆ ಐಹಿಕ ಮತ್ತು ಪಾರಮಾರ್ಥಿಕ ಲಾಭವಾಗುತ್ತದೆ. ಅವರ ಕಲ್ಯಾಣವಾಗುತ್ತದೆ. ಇದು ಶ್ರೀರಾಮರಕ್ಷಾ ಸ್ತೋತ್ರದ ರಚನಾಕಾರರು ಮಾಡಿದ ಸಂಕಲ್ಪವಾಗಿದೆ. ಸ್ತೋತ್ರದಲ್ಲಿನ ಶ್ಲೋಕಗಳ ಅರ್ಥವನ್ನು ತಿಳಿದುಕೊಂಡು ಅದರ ಪಠಣ ಮಾಡುವುದರಿಂದ ಅದು ಭಾವಪೂರ್ಣವಾಗಿ ಆಗುತ್ತದೆ. ಸ್ತೋತ್ರದ ಪಠಣವನ್ನು ನಿಯಮಿತವಾಗಿ, ದೀರ್ಘಕಾಲ ಮತ್ತು ಭಾವಪೂರ್ಣವಾಗಿ ಮಾಡುವುದು ಮಹತ್ವದ್ದಿದೆ. ಶ್ರೀರಾಮರಕ್ಷಾ ಸ್ತೋತ್ರದ ಪಠಣ ಮಾಡುವಾಗ ಶಬ್ದಗಳ ಉಚ್ಚಾರವು ಹೇಗಿರಬೇಕು ಮತ್ತು ಲಯ ಹೇಗಿರಬೇಕು ಎಂದು ತಿಳಿದುಕೊಳ್ಳಲು ನಮ್ಮ Sanatan dot O R G ಈ ಜಾಲತಾಣಕ್ಕೆ ಅವಶ್ಯ ಭೇಟಿ ನೀಡಿ. ಇದರಲ್ಲಿ ಸ್ತೋತ್ರ ಶ್ಲೋಕ ಈ ಭಾಗದಲ್ಲಿ ಸನಾತನ ಪುರೋಹಿತ ಪಾಠಶಾಲೆಯ ಸಂಚಾಲಕರಾದ ಶ್ರೀ ದಾಮೋದರ್ ವಝೆ ಗುರೂಜಿಯವರ ಧ್ವನಿಯಲ್ಲಿ ಶ್ರೀರಾಮರಕ್ಷಾ ಸ್ತೋತ್ರವು ಕೇಳಲು ಲಭ್ಯವಿದೆ. ಈ ಸತ್ಸಂಗದಲ್ಲಿನ ಮಾಹಿತಿಯು ಸನಾತನ ಸಂಸ್ಥೆಯು ಪ್ರಕಾಶಿಸಿದ ಗ್ರಂಥಗಳಲ್ಲಿ ಲಭ್ಯವಿದೆ. ಪ್ರಭು ಶ್ರೀ ರಾಮಚಂದ್ರನ ಚರಣಗಳಲ್ಲಿ ಕೃತಜ್ಞತಾಪೂರ್ವಕ ವಂದನೆ ಮಾಡಿ ಈ ಸತ್ಸಂಗವನ್ನು ಇಲ್ಲಿ ಮುಕ್ತಾಯಗೊಳಿಸೋಣ. ನಮಸ್ಕಾರ.